ಇದರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ನ್ಯಾಯ ಸಿಗೋವರೆಗೂ ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀರಿ. ನಾನು ಕೂಡ ಈಗ ಹುಬ್ಳಿ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಬಂಧಿತರನ್ನು ಬಿಡುಗಡೆ ಮಾಡಬೇಕು, ಮತ್ತು ಆ ಅಧಿಕಾರಿ ಯಾರಿದ್ದಾನೆ ಅವನ್ನ ಸಸ್ಪೆಂಡ್ ಮಾಡಬೇಕು. ಮತ್ತು Congress ಸು ಇದರ ಮುಖಾಂತರ ಇಡೀ ರಾಜ್ಯದಲ್ಲಿ, ನನಗಿರೋ ಮಾಹಿತಿ ಪ್ರಕಾರ, ನಾನು ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಒಂದು ಬೆದರಿಕೆ ಕೊಡುವಂಥದ್ದು ಈ ಒಂದು ಅಯೋಧ್ಯೆ ಅಭಿಯಾನ ಇದೆಯಲ್ಲ, ಈ ಅಭಿಯಾನದಲ್ಲಿ ಭಯ ಬಿದ್ದು ಹಿಂದೂ ಕಾರ್ಯಕರ್ತರೆಲ್ಲ ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು. ಈ ಸಂದೇಶವನ್ನು ಅವರ ನಾಯಕಿಯಾದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ ಹೇಳಬೇಕು. ನೋಡಿ, ಇಡೀ ದೇಶದಲ್ಲಿ ರಾಮ ಮಂದಿರದ ಭಜನೆ ನಡೀತಾ ಇದೆ, ಕರ್ನಾಟಕದಲ್ಲಿ ರಾಮ ಮಂದಿರ ಭಜನೆಯೂ ಇಲ್ಲ, ಜ್ಯೋತಿನೂ ಇಲ್ಲ, ಯಾರು ಹೋಗ್ತಾ ಇಲ್ಲ. ಹಂಗೆ ಮಾಡಿದಿರಿ ಹೆಂಗೆ ನಾವು ಇಲ್ಲಿನ Congress ಹೆಂಗೆ ಎಷ್ಟು ಸ್ಟ್ರಾಂಗ್, Siddaramaiah ಎಷ್ಟು ಟಿಪ್ಪು ಒಂದು ಸಿದ್ಧಾಂತವನ್ನು ಯಾವ ರೀತಿ ನಾವು ಟಿಪ್ಪು ಸಿದ್ಧಾಂತವನ್ನು ಕರ್ನಾಟಕದಲ್ಲಿ ಜಾರಿಗೆ ತರ್ತಾ ಇದ್ದೀರಿ.
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ 10 ಹಸುಗಳಿಂದ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಟಿಪ್ಪು ಯಾವ ರೀತಿ ಮತಾಂಧತೆಯಿಂದ ಕನ್ವರ್ಟ್ ಮಾಡ್ದ ಲಕ್ಷಾಂತರ ಜನನ ಕೊಡಗಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ ಅಕ್ರಮವಾಗಿ ಮೈಸೂರು ಮಹಾರಾಜನನ್ನೆಲ್ಲ ಬಂಧನದಲ್ಲಿಟ್ಟು ರಾಜ್ಯಭಾರ ಮಾಡ್ದ. ಇಂಥ ಒಬ್ಬ ಹೇಡಿ ಅವನು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿಲ್ಲ. ಅವನ ಧೈರ್ಯ ಇದ್ದಿದ್ದರೆ ಮಕ್ಕಳನ್ನ ಅಡುಬಿಡ್ತಾ ಇರಲ್ಲ ಅವನು. ಯಾಕೆ ರಾಜರುಗಳು, ರಜಪೂತರು, ಕರ್ನಾಟಕದ ಭಾಳಷ್ಟು ಕಿತ್ತೂರು ಚೆನ್ನಮ್ಮ ನಾವೆಲ್ಲ ಇದ್ದೀರಿ, ಅದರ ಕೊನೆ ಒಂದು ತೊಟ್ಟು ರಕ್ತ ಇರೋವರೆಗೂ ಹೋರಾಟ ಮಾಡಿದ್ರು, ಸರೆಂಡರ್ ಆಗಿಲ್ಲ. ಇವನ್ನ ಇವರು ದೇಶಭಕ್ತರು ಅಂತ ಇಟ್ಕೊಂಡಿದ್ದಾರೆ. ಈ ಸಂಸ್ಕೃತಿ ಇದೆಯಲ್ಲ, ಇದರ ವಿರುದ್ಧ ನಮ್ಮ ಹೋರಾಟ ನಾವು ನಿರಂತರವಾಗಿ ನಾವು ಮಾಡ್ತೀರಿ. ಈಗ ಹುಬ್ಳಿಗೆ ನಾನು ಹೋಗ್ತಾ ಇದ್ದೀನಿ, ಅಲ್ಲಿ ಕೂಡ ಯಾರು ರಾಮ ಭಕ್ತರಿದ್ದಾರೆ ಅವ್ರ ಮನೆಗೂ ಭೇಟಿ ಮಾಡ್ತೀನಿ. ನಾನು ಮಾಧ್ಯಮದ ಮುಖಾಂತರ ಕರ್ನಾಟಕ ರಾಜ್ಯದ ಯಾರ್ಯಾರು ರಾಮ ಭಕ್ತರಿದ್ದಾರೆ, ಯಾರ್ಯಾರು ಕರಸೇವಕರಿದ್ದಾರೆ, ನನಗೆ ಮಾಹಿತಿ ಇರೋದು ಎಲ್ಲರನ್ನೂ ಲಿಸ್ಟ್ ಮಾಡಬೇಕು ಅಂತ ಏನೋ ಸೂಚನೆ ಹೋಗಿದೆ ಸರ್ಕಾರದಿಂದ ಅಂತ. ನಾವು ನಿಮ್ಮ ಜೊತೆ ಇದ್ದೀರಿ, ಇಡೀ BJP ನಿಮ್ಮ ಜೊತೆ ನಿಲ್ತೀರಿ, ಇಡೀ ಹಿಂದೂ ಕಾರ್ಯಕರ್ತರು ನಿಮ್ಮ ಜೊತೆ ಇರ್ತೀರಿ. ನೀವು ಯಾರು ಒಂಟಿ ಅಲ್ಲ, ಎಲ್ಲೇ ಗಲಾಟೆ ಆದರೂ ನಾವು ನಿಮ್ಮ ಜೊತೆ ಬರ್ತೀರಿ, ನಿಮ್ಮ ಸಹಕಾರಕ್ಕೆ ನಾವು ನಿಲ್ತೀರಿ ಅನ್ನೋ ಸಂದೇಶವನ್ನು ಕೂಡ ಇಡೀ ರಾಜ್ಯದ ಜನತೆಗೆ, ಕರಸೇವಕರಿಗೆ ಮತ್ತು ರಾಮ ಭಕ್ತರಿಗೆ ನಾವು ಕೊಡ್ತಾ ಇದ್ದೀವಿ. ಮತ್ತು ಕರ್ನಾಟಕದಲ್ಲಿ ಯಾರ್ಯಾರು ಈಗ ಮಂತ್ರಾಕ್ಷತೆಯನ್ನು ತಗೊಂಡಿದ್ದಾರೋ ಅವರೆಲ್ಲರೂ ಕೂಡ ಆರಾಮ್ಸೆ ಧೈರ್ಯದಿಂದ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸ್ಬೋದು. ನಿನ್ನೆ ಯಾವುದೋ ಬೆಂಗಳೂರಲ್ಲಿ ಕೆಲವು ಕಡೆ ಪೊಲೀಸವರು ಏನೋ ಕೇಳಿದ್ರಂತೆ ಕಾರ್ಯಕರ್ತರ ಹತ್ರ ಕಂಪ್ಲೇಂಟ್, ಏನ್ರಿ ಯಾಕ್ರಿ ಮಂತ್ರಾಕ್ಷತೆ ಹತ್ತಾರೆ, ಅವರೇ ಬಂದು ನಿಮ್ಮ ಮನೆ ಹತ್ರ ಇಸ್ಕೊಂಡು ಹೋಗ್ತಾರೆ ಅಂದ್ರಂತೆ. ಎಷ್ಟು ದುರಾಂಕಾರ ಇವರಿಗೆ, ಅಹಂಕಾರದ ಕೊಬ್ಬಿನಿಂದ ಮರಿತಾ ಇರುವಂಥ ಈ Congress ಸರ್ಕಾರಕ್ಕೆ ಅಂತ್ಯಕಾಲ ಬಂದಿದೆ. ಅದಕ್ಕೆ ಲೋಕಸಭಾ ಚುನಾವಣೆ ಆಗಲಿ, ಆದಮೇಲೆ ಇವ್ರ ಬಂಡ ಬಾಳು ಏನು ಅನ್ನೋದು ಗೊತ್ತಾಗ್ತದೆ ರಾಜ್ಯದ ಜನಕ್ಕೆ. Thank you.